ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಚಂದ್ರಗ್ರಹಣ ಹಾಗೆ ಈ ಅನಂತದ ಹುಣ್ಣಿಮೆ ದಿನದಂದು ಯಾವ ರೀತಿ ನಾವು ಪೂಜೆ ಮಾಡಬೇಕು, ಹಾಗೆಯೇ ದೇವರ ವಸ್ತುನ ಯಾವ ರೀತಿ ನಾವು ಶುದ್ಧಿ ಮಾಡಬೇಕು, ಒಂದು ನೆಲ ಒರೆಸುವಂಥ ನೀರಿಗೆ ಹಾಗೆಯೇ ನಮ್ಮ ಸ್ನಾನದ ನೀರಿಗೆ ಯಾವ ವಸ್ತುವನ್ನು ಹಾಕಿ ನಾವು ಸ್ನಾನ ಮಾಡಬೇಕು, ಹಾಗೆಯೇ ಒಂದು ಮಂತ್ರಗಳ ಬಗ್ಗೆ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ತಿಳಿದುಕೊಳ್ಳೋಣಂತೆ. ನಾವು ಮೊದಲಿಗೆ ಪೂಜೆಯ ಬಗ್ಗೆ ನಾವು ತಿಳಿದುಕೊಳ್ಳಬೇಕಾಗಿರುತ್ತದೆ. ನಾವು ಚಂದ್ರಗ್ರಹಣ ಸಹ ಇರುವುದರಿಂದ ನಾವು ಪೂಜೆಯನ್ನು ಯಾವಾಗ ಮಾಡಬೇಕು ಅನ್ನೋದಾದರೆ, ನಮಗೆ 12:57 ನಮಗೆ ಚಂದ್ರಗ್ರಹಣದ ಒಂದು ಸೂತಕದ ಅವಧಿ ನಮಗೆ ಪ್ರಾರಂಭವಾಗಿಬಿಡ್ತದೆ. ಸೊ ಆದ ಕಾರಣ ನೀವು ಬೆಳಿಗ್ಗೆ 6 ಗಂಟೆಗೆ ನೀವು ಮಾಡಿಕೊಳ್ಳೋದು ತುಂಬ ಸೂಕ್ತವಾಗಿರುವಂಥದ್ದು ಪೂಜೆನ. ಇಲ್ಲವಾದರೆ ಒಂದು 10 ಗಂಟೆ ಒಳಗೇನಾದರೂ ನೀವು ಮುಗಿಸಲೇಬೇಕು. ಆದ ನಂತರ ನೀವು ಮಾಡಲು ಹೋಗಬೇಡಿ. ಇಷ್ಟು ನಾನು ನಿಮಗೆ ಒಂದು ಪೂಜೆ ಬಗ್ಗೆ ತಿಳಿಸ್ಕೊಡ್ಬೇಕಾಗಿರುವಂಥದ್ದು. ನೀವು ಸರಳವಾಗಿಯೇ ಕಳಸವನ್ನು ಇಟ್ಟು ನಾವು ಸರಳವಾಗಿ ಒಂದು ಪ್ರಸಾದವನ್ನು, ಅಂದರೆ ನೀವು ಹಾಲು ಹಣ್ಣು ಅಷ್ಟನ್ನೇ ಇಟ್ಟು ನೀವು ಪೂಜೆ ಮಾಡಿಕೊಳ್ಳೋದು ತುಂಬಾ ಒಳ್ಳೆಯದು. ನೀವು ವಿಶೇಷವಾದ ಪ್ರಸಾದವನ್ನು ಸಹ ಮಾಡ್ಕೋಬಹುದು. ಆದರೆ ನೀವು ಸ್ವಲ್ಪ ಮಟ್ಟಿಗೆ ಮಾಡಿಕೊಂಡು ಸ್ವಲ್ಪ ಮಟ್ಟಿಗೆ ನೀವು ಪೂಜೆಯನ್ನು ಮಾಡಿಕೊಂಡ್ರೆ ತುಂಬಾ ಒಂದು ಸೂಕ್ತವಾಗಿರುವಂಥದ್ದು. ಇಷ್ಟು ನೀವು ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ನಂತರ ನೀವು ಬೆಳಿಗ್ಗೆ ಅಂದರೆ ನೀವು ಮಧ್ಯಾಹ್ನ ಒಂದು 12:30ವರೆಗೆ ನೀವು ಊಟವನ್ನು ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ನಂತರ ನೀವು ಮಾಡಲು ಹೋಗಬೇಡಿ. ನಂತರ ನಾವು ಪೂರ್ತಿಯಾಗಿ ಉಪವಾಸವನ್ನು ಇಟ್ಟು, ಎಲ್ಲರೂ ಸಹ ಪೂರ್ತಿಯಾಗಿ ಉಪವಾಸವನ್ನು ಇಟ್ಟು ಈ ಚಂದ್ರಗ್ರಹಣವನ್ನು ನಾವು ಆಚರಣೆ ಮಾಡಬೇಕು. ಸೊ ಆದ ಕಾರಣ ನೀವು ಬೆಳಿಗ್ಗೆ ಅಂದರೆ ನೀವು ಮಧ್ಯಾಹ್ನ 12:30 ಒಳಗಡೆ ನೀವು ಊಟವನ್ನು ಮಾಡಿಕೊಳ್ಳುವುದು ತುಂಬ ಒಳ್ಳೆಯದು. ನಂತರದಲ್ಲಿ ಸಹ ನೀವು ಹಸುವಾಗಿದ್ದ ಒಂದು ಲೈಟಾಗಿ ನೀವು ಹಾಲು, ಹಣ್ಣು ಈ ಥರ ನೀವು ತೆಗೆದುಕೋಬಹುದು. ಆದರೆ ನೀವು ಹೊತ್ತು ಪೂರ್ತಿಯಾಗಿ ನೀವು ಅಂದರೆ ಚಪಾತಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅದನ್ನು ನಾವು ಸೇವನೆ ಮಾಡಬಾರ್ದು. ಹಣ್ಣುಗಳ ಒಂದು ಸಲಾದ ರೀತಿಯಾಗಿ ನೀವು ತೆಗೆದುಕೋಬಹುದು. ಆದರೆ ನೀವು ಗ್ರಹಣದ ಸಮಯದಲ್ಲಿ ಮಾತ್ರ ಏನನ್ನು ಸಹ ನೀವು ತೆಗೆದುಕೊಳ್ಳಲು ಬರುವುದಿಲ್ಲ. ಗ್ರಹಣ ನಮಗೆ ರಾತ್ರಿ 9:17 1:17ವರೆಗೆ ಇರ್ತದೆ. ಸೊ ಆ ಸಮಯದಲ್ಲಿ ಮಾತ್ರ ನೀವು ಏನನ್ನು ಸಹ ನೀವು ತೆಗೆದುಕೊಳ್ಳಲು ಬರುವುದಿಲ್ಲ. ಅದಕ್ಕಿಂತ ಮುಂಚೆ ನೀವು ಗ್ರಹಣದ ಒಂದು ಸೂತಕದ ಅವಧಿಯಲ್ಲಿ ಸಹ ನೀವು ಲೈಟಾಗಿ ಏನನ್ನು ಸಹ ತೆಗೆದುಕೋಬಹುದು. ಹಾಗೆಯೇ ನೀವು ಒಂದು ಆಹಾರವನ್ನು ಏನು ನೀವು ಸಂಗ್ರಹ ಮಾಡ್ಕೊಂಡಿರ್ತೀವೋ, ಅಂದರೆ ನಾವು ವಾಟರ್ ಟ್ಯಾಂಕ್ ಆಗಿರ್ಬೋದು, ಹಾಗೆ ನೀರಿನ ಒಂದು ಸೋರ್ಸಸ್ ಆಗಿರ್ಬೋದು, ಅಂದರೆ ಬಾವಿ ಆಗಿರ್ಬೋದು, ಅದರಲ್ಲಿ ಸಹ ನೀವು ಗರಿಕೆ, ದರ್ಬೆ ಇಲ್ಲ ಅಂದರೆ ಒಂದು ತುಳಸಿ ದಳಗಳನ್ನು ನೀವು ಹಾಕಿರಬೇಕು. ಹಾಲು, ಮೊಸರು, ತುಪ್ಪ ನಾವೆಲ್ಲನೂ ಸಹ ನಾವು ಸ್ಟೋರ್ ಮಾಡ್ಕೊಂಡಿರ್ತದಲ್ವ. ಸೊ ಆದ ಕಾರಣಕ್ಕೆ ಅದರಲ್ಲಿ ಸಹ ನೀವು ನಾವು ಏನೆಲ್ಲ ನಾವು ಆಹಾರವನ್ನು ಧಾನ್ಯ ದಿನಸುಗಳನ್ನು ನಾವು ಸ್ಟೋರ್ ಮಾಡ್ಕೊಂಡಿರ್ತಲ್ವ, ಎಲ್ಲ ಪದಾರ್ಥಗಳಲ್ಲಿ ಸಹ ನೀವು ಗರಿಕೆ ಇಲ್ಲಾಂದರೆ ದರ್ಬೆ ಇಲ್ಲಾಂದರೆ ತುಳಸಿ ದಳ ಅನ್ನು ಹಾಕಿಟ್ಟರೆ ಅದು ನಮಗೆ ಗ್ರಹಣಕ್ಕೆ ಏನು ಸಹ ನಮಗೆ ಅದು ಪರಿಣಾಮ ಬೀರಲ್ಲ. ಸೊ ಆದ ಕಾರಣಕ್ಕೆ ಅದನ್ನು ಹಾಕಿಟ್ಟು ನಂತರದಲ್ಲಿ ಗ್ರಹಣ ಎಲ್ಲ ಮುಗಿದ ಮೇಲೆ ನೀವು ಸ್ನಾನ ಎಲ್ಲ ಆಗಿದ ನಂತರದಲ್ಲಿ ಇದನ್ನು ತೆಗೆದುಕೊಂಡು ನೀವು ಅದನ್ನು ನೀವು ವಿಲೇವಾರಿ ಮಾಡ್ಬೋದು. ಆ ದರ್ಬೆ, ಗರಿಕೆ ಇಲ್ಲಾಂದರೆ ತುಳಸಿ ದಳವನ್ನು. ಹಾಗೆಯೇ ನೀವು ಗ್ರಹಣದ ಸಮಯದಲ್ಲಿ ನಿಮಗೆ ಬಾಯಾರಿಕೆ ಆಗ್ತದೆ, ನಮಗೆ ನೀರು ಕುಡಿಬೇಕು ಅನ್ನೋದಾದರೆ ನೀವು ಯಾವ ನೀರನ್ನು ಕುಡಿತೀರಿ ಆ ಒಂದು ನೀರಿಗೆ ಸಹ ನೀವು ಈ ವಸ್ತುವನ್ನು ಹಾಕಬೇಕು. ಹಾಗೆ ಒಂದು ಸಲ ನೀವು ಗ್ರಹಣಕ್ಕೆ ಮುಟ್ಟಿದ ನೀರನ್ನು ಮತ್ತೆ ನೀವು ಅದನ್ನು ನಿಮಗೆ ಅದು ಇಡಲು ಬರುವುದಿಲ್ಲ. ಗ್ರಹಣ ಎಲ್ಲ ಕಳೆದ ನಂತರ ಎಲ್ಲದನ್ನು ಸಹ ನಾವು ಒಂದು ಬಿಸಾಡಬೇಕು ನೀರನ್ನು ಸಹ. ಯಾಕಂದರೆ ನಾವು ಒಂದು ಸಲ ಮುಟ್ಟಿದರೆ ಅದನ್ನು ನಮಗೆ ಮತ್ತೆ ಅದನ್ನು ನಾವು ಅದನ್ನು ಬಳಸೋದು ಬರುವುದಿಲ್ಲ. ಸೊ ಆದ ಕಾರಣಕ್ಕೆ ಈ ಥರ ನೀವು ಮಾಡಬೇಕು. ಮತ್ತು ನೀವು ಬಳಸದೇ ಇರುವಂಥ ಒಂದು ನೀರನ್ನು, ಮುಟ್ಟದೇ ಇರುವಂಥ ಒಂದು ನೀರನ್ನು ನೀವು ಇಡ್ಬೋದು. ಅದಕ್ಕೆ ಸಹ ನೀವು ದರ್ಬೆ ಅಥವಾ ಒಂದು ತುಳಸಿ ದಳವನ್ನು ಹಾಕ್ಕೊಂಡು ಇಟ್ಟರೆ ತುಂಬ ಒಳ್ಳೆಯದು. ದೇವರ ಸಾಮಾನುಗಳನ್ನು ಯಾವ ದಿನ ಶುದ್ಧಿ ಮಾಡ್ಕೊಳ್ಬೇಕು ಅನ್ನೋದಾದರೆ ನೀವು ಭಾನುವಾರ ಬೆಳಗ್ಗೆ ಹುಣ್ಣಿಮೆ ಪೂಜೆ ಮಾಡ್ತೀರಿ. ನಾವು ಈ ಸಲ ಹುಣ್ಣಿಮೆಗೆ ಮೊದಲು ನಾವು ದೇವರ ಸಾಮಾನುಗಳನ್ನು ಕ್ಲೀನ್ ಮಾಡುವುದು ಬೇಡ. ಸರಳವಾಗಿ ನೀವು ನಿಮ್ಮ ಮನೆಯವರ ಪೂಜೆಯನ್ನು ನೀವು ಮಾಡಿಕೊಳ್ಳಿ ಇಷ್ಟು. ಹಾಗೆಯೇ ನೀವು ಪೂಜೆ ಎಲ್ಲ ಆಗಿದ ನಂತರ, ನೀವು ಊಟ ಎಲ್ಲ ಆಗಿದ ನಂತರ ನಮಗೆ 12:30 ಮುಂಚೆಯೇ ನಾವು ದೇವರ ವಸ್ತುಗಳ ಮೇಲೆ, ಕಳಸದ ಮೇಲೆ, ವಿಗ್ರಹದ ಮೇಲೆ ನೀವು ಸ್ವಲ್ಪ ಮಟ್ಟಿಗೆ ಗರಿಕೆಯನ್ನು ಇಟ್ಟು ದೇವರ ಮನೆಯನ್ನು ಕ್ಲೋಸ್ ಮಾಡಿಬಿಡಿ. ಮತ್ತು ನೀವು ಗ್ರಹಣದ ಸಮಯದಲ್ಲಿ ಸಹ ಅದನ್ನು ಓಪನ್ ಮಾಡಲು ಹೋಗಬೇಡಿ, ಕ್ಲೋಸ್ ಮಾಡಿಬಿಡಿ. ಅಷ್ಟನ್ನೇ ನೀವು ಮಾಡಿಕೊಂಡು ಅಷ್ಟನ್ನೇ ಇರಿ. ನಂತರದಲ್ಲಿ ನೀವು ಸೋಮವಾರ ಬೆಳಿಗ್ಗೆ ಬೇಗನೆ ಎದ್ಕೊಂಡು ಮನೆಯೆಲ್ಲ ಶುದ್ಧಿ ಮಾಡಿ, ಮನೆ ಒರೆಸುವಂಥ ಒಂದು ನೀರಿಗೆ ಅರಿಶಿನ, ಹಸುವಿನ ಗಂಜಲ ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮನೆಯೆಲ್ಲ ಪೂರ್ತಿಯಾಗಿ ನೀವು ಮುಖ್ಯ ಭಾಗದಿಂದ ನೀವು ಕೊನೆಯವರೆಗೆ ಎಲ್ಲದನ್ನು ನೀವು ಶುದ್ಧಿಯನ್ನು ಮಾಡಿಕೊಂಡು ನೀವು ಕೂಡ ಸ್ನಾನ ಮಾಡಿಕೊಳ್ಳಿ. ಸ್ನಾನದ ನೀರಿಗೆ ಸ್ವಲ್ಪ ಸ್ವಲ್ಪ ನೀವು ಅರಿಶಿನಾಗೆ ಗಂಜಲವನ್ನು ಹಾಕ್ಕೊಂಡು ನೀವು ಸ್ನಾನ ಮಾಡಿಕೊಂಡು ನಂತರ ದೇವರ ಮನೆಗೆ ಬಂದು ದೇವರ ಮೇಲೆ ಇಟ್ಟಿರುವಂಥ ಒಂದು ಹೂವು, ಗರಿಕೆ ಎಲ್ಲದನ್ನು ಸಹ ತೆಗೆದು ಕಳಸವನ್ನು ಸಹ ನೀವು ವಿಸರ್ಜನೆ ಮಾಡಿ ವಿಗ್ರಹವನ್ನು ಸಹ ಪೂರ್ತಿಯಾಗಿ ದೇವರ ಮನೆಯನ್ನು ನೀವು ತೆಗೆದು ಬಿಡಬೇಕು. ದೇವರ ಒಂದು ವಿಗ್ರಹ ಹಾಗೆ ಫೋಟೋ ಎಲ್ಲದನ್ನು ಸಹ ಒರೆಸಿ ಹಾಗೆ ದೇವರ ವಿಗ್ರಹವನ್ನು ತಿಕ್ಕಿ ತೊಳೆದು ಶುದ್ಧಿ ಮಾಡಿಕೊಂಡು ಹಸುವಿನ ಗಂಜಲದನ್ನು ಸಹ ನೀವು ಶುದ್ಧಿ ಮಾಡಿಕೊಂಡು ನಂತರ ಹೊಸದಾಗಿ ಅರಿಶಿನ ಕುಂಕುಮವನ್ನು ಹಚ್ಚಿ ನೀವು ಪೂಜೆ ಮಾಡಬೇಕು. ಹಾಗೆ ಕಳಶಕ್ಕೆ ಸಹ ನೀವು ಹೊಸದಾದ ಕಾಯನ್ನು ಇಟ್ಟು ನಾವು ಪೂಜೆ ಮಾಡಬೇಕು. ನಾವು ಹೀಗಾದರೂ ಸಹ ನಾವು ಪ್ರತಿ ಹುಣ್ಣಿಮೆಯ ಮಂಗಳವಾರ ಶುಕ್ರವಾರ ನಾವು ಕಾಯನ್ನು ಬದಲಾವಣೆ ಮಾಡಲ್ಲ. ನಾವು ಅಮಾವಾಸ್ಯೆಗೆ ಮಾತ್ರ ನಾವು ಕಾಯನ್ನು ಬದಲಾವಣೆ ಮಾಡಿಕೊಂಡು ನಾವು ಪೂಜೆಯನ್ನು ಮಾಡಬೇಕು. ಆದರೆ ಈ ಸಲ ನಮಗೆ ಗ್ರಹಣ ಬಂದುಬಿಟ್ಟಿರೋದ್ರಿಂದ ನಾವು ನಿಮಗೆ ಸಹ ನಾವು ಈ ಕಾಯನ್ನು ಬದಲಾವಣೆ ಮಾಡಬೇಕು. ಸೊ ನೀವು ಸೋಮವಾರ ಕಾಯನ್ನು ಬದಲಾವಣೆ ಮಾಡಿಕೊಂಡು ಮತ್ತೊಂದು ಹೊಸ ಕಾಯನ್ನು ಇಟ್ಟು ಹೊಸ ಕಳಸವನ್ನು ಸ್ಥಾಪನೆ ಮಾಡಬೇಕು. ಅದು ಹೊಸದಾಗಿಯೇ ಪೂಜೆಯನ್ನು ನೀವು ಪ್ರಾರಂಭ ಮಾಡಬೇಕು. ಈ ಥರ ನೀವು ಸೋಮವಾರ ಪೂಜೆಯನ್ನು ಮಾಡಬೇಕಾಗಿರುವಂಥ ಸೋಮವಾರ ಸಹ ನೀವು ಸರಳವಾಗಿ ನೀವು ಕಳಸವನ್ನು ಸ್ಥಾಪನೆ ಮಾಡಿಕೊಂಡು ಒಂದು ಪ್ರಸಾದವನ್ನು ಇಟ್ಟು ಪೂಜೆ ಮಾಡಿಕೊಳ್ಳಿ.
ಹಾಗೆ ಗರ್ಭಿಣಿಯರು, ಬಾಣಂತಿಯರು ಈ ಸಂತಾನ ಗೋಪಾಲ ಮಂತ್ರವನ್ನು ಸಹ ನೀವು ಚಂದ್ರಗ್ರಹಣ ಪ್ರಾರಂಭವಾಗುವ ಮುಂಚೆ 2 ಸಲ, ಹಾಗೆ ನಂತರದಲ್ಲಿ ಸಹ ನೀವು 2 ಸಲ ಹೇಳ್ಕೊಂಡು ತುಂಬ ಒಳ್ಳೆಯದು. ಹಾಗೆ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಸಹ ನೀವು ಹೇಳ್ಕೊಳ್ಳಿ, ಎಲ್ಲರೂ ಸಹ ಹೇಳ್ಕೋಬೇಕು. ಹಾಗೆಯೇ ಚಂದ್ರಗ್ರಹಣದ ಮಂತ್ರ ಸಹ ಎಲ್ಲರೂ ಹೇಳ್ಕೋಬೇಕು. ಪ್ರಾರಂಭದಲ್ಲಿ ಹೇಳ್ಕೋಬೇಕು, ಮಧ್ಯದಲ್ಲಿ ಹೇಳ್ಕೋಬೇಕು. ಹಾಗೆ ಚಂದ್ರಗ್ರಹಣ ಆಗಿದ ನಂತರ ಸಹ ಹೇಳ್ಕೊಂಡು ನಂತರದಲ್ಲಿ ನೀವು ನಿಮ್ಮ ದಿನನಿತ್ಯದ ಒಂದು ಕಾರ್ಯಗಳನ್ನು ಪ್ರಾರಂಭ ಮಾಡಬೇಕು. ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ಏನೇನು ಮಾಡಬೇಕಂತ ಈಗಾಗಲೇ. ಇಷ್ಟು ನೀವು ಗ್ರಹಣದ ದಿನದಂದು ಪಾಲನೆ ಮಾಡಬೇಕಾಗಿರುವಂಥ ಒಂದು ವಿಧಾನಗಳು. ನೋಡೋದು ಫ್ರೆಂಡ್ಸ್, ಇವತ್ತು ನೀವು ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಗ್ರಹಣದ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.